Hi ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತು ತುಳಸಿ ಪೂಜೆ, ತುಳಸಿ ಕಟ್ಟಿಗೆ ಪೇಂಟ್ ಮಾಡ್ತಾಯಿದ್ರು ನವ್ಯ, ಸ್ನೇಹ, ತಮ್ಮ ಎಲ್ಲವ. ಆದರೆ ಇವತ್ತು ನಮ್ಮ ಅಪ್ಪು ಮನೆಗೆ ಹೋಗ್ತಾ ಇದ್ದಾನೆ, ತುಂಬ ಬೇಜಾರು ಪಾಪ.
ಅವೆಂತಲಾಗಿತ್ತು
ಅಂತದೇನು ತಮ್ಮ ಕೆಲಸ ಇಲ್ಲ.
ಇಲ್ಲಿ ಯಾವ ಕಲರ್ ಕಟ್ಟಬೇಕಯ್ಯ? ಅದಷ್ಟು ಕಸ ತುಂಬಾಕಿ ನಯ್ಯ ಅಮ್ಮಣ್ತ
ಅಲ್ಲಿ ಕೆಳಗನ ಕಟ್ಟ ಬಣ್ಣನೇ ಕಿಟ್ಟು
ಹೋಗ್ ಮಾಡ್ರಿ, ಬಳ್ ಬಳ್ಳಿ ಮಾಡಿ ಅಲ್ಲ ಮಗ,
ಹ್ಞೂ
ಬಳ್ಳಿ ಹೂವು ಅರ್ಥ ಬರ್ತದೆ ಸಣ್ಣ ಮಗಳು.
ಚಂದ ಆಯ್ತದ
ಅಲ್ಲ ಇಲ್ಲ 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 ಇಲ್ಲ.
ಅಯ್ಯೋ
ನೋಡುವ.
ಯಾರ ಕೈಲೂ ಬರೋದಿಲ್ಲ ಹೇಳಿಲ್ಲ ಅವ.
ಮಗನೇ, ನನ್ನ ಮಗ ಹಂಗಲ್ಲ ಅವನೇ, ನನ್ನ ಮೊಮ್ಮಗಳು ಮಗ ಮಂಗೋಯ್ಕೆ,
ಅಲ್ಲ ಮಗ,
ಅಯ್ಯ ಅಲ್ಲಷ್ಟೇ ಕಾಣ್ತು.
ಮಗ ಮಂಗೋಯ್ಕೆ ಅಪ್ಪ ಬಂದಿದ್ದಿಂತಲ್ಲ ಮಗ, ನಂಗಮ್ಮ.
ಅಯ್ಯ ನೀನು ಅಲ್ಲಷ್ಟೇ ಕಾಣ್ತದೆ.
ಹಾ, ಆ ಕಡೆ ಹೋಗ್ಲಿ.
ಅಲ್ಲಿ ಕಾ ಅಲ್ಲಿ ಕಾಣದೇನೆ ಗಡು. ಅಯ್ಯೋ ನಂಗೆ ಅಂತ ಅನ್ಸದ ಅಷ್ಟಕ್ಕಾವೆ.
ಅಪ್ಪ ಅಪ್ಪ ಮಕ್ಕಳು ಕುಣ್ದಾರ ಕುಣ್ದಾರ, ನಾ ಇವತ್ತು ಜಾರ್ ಬಂದ್ ಬದ್ಕೊಂಡರಿ.
ಹಾಂ, ಅಲ್ಲ ಅಲ್ಲ
ಪೇಂಟದಿಂದೆ
ಅಪ್ಪ ಮಾಡು. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್
ಕಾಲೆಲ್ಲ ಕೊನಿಸುದ ಬರ್ತಾನೆ ನಿಂತವಳೊಬ್ಬಳೇ ಅಲ್ಲ ಆ ನಮ್ನೆ ಮಾಡೋಕೆ
ಸಾಕೋ ಅಲ್ಲ ಮಗ. ಅಪ್ಪ ಮನೆಗೆ ಹೋಯ್ತು ಮಗ, ಮನೆಗೆ ಹೋಯ್ತು ನೀನು.
ವಿಡಿಯೋ ಮಾಡೋದಕ್ಕ
ಟಾಟಾ ಅಪ್ಪ, ಟಾಟಾ ಟಾಟಾ ಟಾಟಾ.
ಆಯ್ ನೋಡು.
ಹಾಂ
ದನ ಹುಲ್ಲು ಹುಲ್ಲು ಹೋಗಿದ್ದೆ ನನ್ನ ಮೈಯಲ್ಲಿ.
ಹೂ ನಾಲ್ಕು ಗುಲಾಬಿ ಹೂ ಕಾಯ್ತ.
ಟಾಟ ಮಗ, ಮನೆ ಮನೆ ಹೋಗಿ ಬ್ಯಾಗ್ ಬಾ ಅಜ್ಜಿ ಮನೆಗೆ ಅಕ್ಕ ಮಗ.
ಓಯ್ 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 ಓಯ್
ಹಾ, ಪಾಪನ್ ಕರ್ಕ ಬಾ.
ಮನೆ
ಅದೇ ಮನೆ ಮನೆ ಅಂದೆ ನಾನು,
ಹ್ಞೂ ಅಕ್ಕಪ್ಪ.
ಅಜ್ಜಿ ಮನೆಗೆ ಬಾ ಅಂದೆ.
ಅಪ್ಪ ಸೆಕೆಂಡ್ ಕೊಡು ಮಗ, ಸೆಕೆಂಡ್ ಕೊಡು, ಸೆಕೆಂಡ್ ಕೊಡು ಮಗ. ಅಪ್ಪ ಉಂಡೆ ಉಂಡೆ ಮಾಡ. ಉಂಡ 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 ಉಂಡ. ಅಪ್ಪ ಉಂಡ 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 ಉಂಡ. ಮೊಬೈಲ್ ಬರ ಆಯ್ತದೆ. ಚೇ ಚಿಕ್ಕ ಮಾಡ, ತಮಗೆ ಮಾಡ, ತಮಗೆ.
ಟಾಟಾ ಪಾಪನ್ ಕರ್ಕ ಬಾ ಅಕ್ಕ ಮಗ.
ಅಪ್ಪ ಉಂಡ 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 ಉಂಡ.
ಅಯ್ಯೋ
ಅಪ್ಪ ಮೊಬೈಲ್ ಉಂಡ ಮಾಡ್ತೀರಿ ಅವತ್ತು. ಉಂಡ ಉಂಡ ಅತ್ತಲ್ಲ ಅಜ್ಜ,
ಅದಲ್ಲ
ಅಪ್ಪ ಅಜ್ಜ.
ಹಿಂದೆ ಯಾಕಾಗೋಯ್ತಲ್ಲ?
ಆ
ಹೌದಲ್ಲ,
ಅಪ್ಪ
ಮಗ
ಚಂದ ಅದೆಲ್ಲ.
ಹೋಗುಕ್ಕ.
ಆಯ್ತಾ?
ಹಾಯ್.
ನೋಡ್ತಾ.
ಕೈ ಮಾಡ, ಕೈ ಮಾಡ, ಕೈ. ಏಯ್. ಹ್ಞೂ.
ಆರು ಒಂದು ಯಾವ ವಾರ ಆಯ್ತದೆ ಅದು?
ಕೊಡ್ತೇನೆ ಕೊಟ್ಟನು.
ನನ್ನ ಅಜ್ಜಿ ಅದಿಯೇ.
Cut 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 cut.
ಅದೇ ಕೋಟೆ.
ಓ ಓ ಮಗ, ಈಗ ಘನ ಸುದ್ದಿ ಹೇಳು ಕಣಕ್ಕಿದ.
ಹಾಯ್.
ಅವನೇ ಹಿಡ್ಕಂತ.
ಎರಡು ಕೈ ಜಾಮಿ, ನಾವು ಒಬ್ಬರು ಕಾದ್ಕೊಡು. ಹಾ, ನಾ ಬಾವನ್ ಹುಟ್ಟಹಬ್ಬಕ್ಕೆ ಬತ್ತೆ ಹೇಳು. ಕೈ ಮುಗಿಯು.
ಜೋಕ ಮಾಡಪ್ಪ, ಜೋಕ.
ಜೋಕ ಬೇಡ ಮಗ. ಜೋಕ ಜೈ ಜಯರಾಮ್ ಮಾಡು. ಹಾ, ಜೈ ಜಯರಾಮ್ ಮಾಡು ಮಗ.
ಯಾಕ ಹೊರತು ಹೋಗೋದಯ್ಯ?
ಅದೇ ಹೆಂಗಿದಾಯ್ತು ಹೊಲಿಬೇಕು.
ಹ್ಞೂ, ನೋಡ ಮಾಸ್ಕ್ ಅಂತ ಅದು.
ಪಾಪ.
ಟ್ರೈನ್ ಮೇಲೆ ಮೀಟ್ ಆಗ್ತದೆ.
ಬ್ಯಾಂಡಿಂಗ್ನವರು ಒಬ್ಬರು ಬೇಕು.
ಅಪ್ ಉಸಿರು ಕಟ್ಟೋಗೋದು ಅದಕ್ಕೆ. ಹಾಂ, ಮತ್ತೆಷ್ಟು ಹೋಗೋದಯ್ಯ? ನವ್ಯ, ಹ್ಯಾಪಿ ಜರ್ನಿ ತಮ್ಮ, ತಮ್ಮ ಹ್ಯಾಪಿ ಜರ್ನಿ. ಉಲ್ಟಾ ಬರ್ತಿದ್ದಿಲ್ಲ. ಹಾಯ್ ಹಾಯ್, ಟಾಟಾ ಮಗ, ಟಾಟಾ, ಬಾಯ್.
ಕೆಡಕ್ ಮಾಡಬೇಡ ಅಂದ್ರೆ ಅವಂಗೆಲ್ಲ ಗೊತ್ತಾಗಬೇಕಾಗದೆ.
ಹೋಯ್ತೇನೆ. ನೀವು.
ರಗಳೆ ಮಾಡ್ಬೇಡ.
ನಾನೇ ಉಳಿದು ನಾವು ಚಮ ಮಾಡುವ ಕರ್ಕ ಬಂದ್ರೆ ಆಯ್ತು.
ಭಾವನೆಂಟ.
ಅವ್ನ್ ಗೊತ್ತಾಗುದಿಲ್ಲ ಈಗ.
ಹೇಗೆಲ್ಲ ಗೊತ್ತಾಗೋದು
ಮನೆಗೆಲ್ಲ ಹೋಗಿತ್ತಲ್ಲ
ಪಾಪ.
ಗೊತ್ತಾಗ.
ಹೌದು.
ತಾತ
ಅವಾಗಿಲ್ಲಿ ಹೋಗುದು ಈಗ.
ಹಾ.
ಪಿತ್ಲ ಬರ.
ಏಯ್.
ಬಾಯ್ ಬಾಯ್.
ಬಾಯ್.
ಒಪ್ಪಗ ಒಂದೇ ಟಾಟಾ ಹೇಳ್ತಾರಲ್ಲ. ಹಾ.